ಚಿಕ್ಕೋಡಿ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಸಿಜೇರಿಯನ್ ವಿಭಾಗ ಪುನರಾರಂಭಕ್ಕೆ ಕನ್ನಡಪರ ಸಂಘಟನೆಗಳಿಂದ ಪ್ರತಿಭಟನೆಯ ಮುಖಾಂತರ ಆಗ್ರಹ. ಚಿಕ್ಕೋಡಿ ಪಟ್ಟಣದಲ್ಲಿ ಇತ್ತೀಚೆಗೆ ಪ್ರಾರಂಭಗೊಂಡಿರುವ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಸಿಜೇರಿಯನ್ ವಿಭಾಗವನ್ನು ಬಂದ್ ಮಾಡಿದ್ದು, ಇದನ್ನು ಪುನರಾರಂಭ ಮಾಡಬೇಕೆಂದು ಕನ್ನಡಪರ ಸಂಘಟನೆಗಳಿಂದ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸಿವೆ. ನೂತನವಾಗಿ ಆರಂಭಗೊಂಡ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಈಗಾಗಲೇ ಹಲವಾರು ಸಹಜ ಹೆರಿಗೆಗಳು ಹಾಗೂ ಸಿಜೇರಿಯನ್ಗಳು ಕೂಡ ಆಗಿವೆ. ಆದರೆ ಬೆಳಗಾವಿ ಜಿಲ್ಲಾ ಆರೋಗ್ಯಾಧಿಕಾರಿಗಳ ಸೂಚನೆಯ ಮೇರೆಗೆ ಸಿಜೇರಿಯನ್ ಬಂದ್ ಮಾಡಿದ ಬಗ್ಗೆ ತಿಳಿದು ಬಂದ ಕಾರಣ ಕರ್ನಾಟಕ ರಕ್ಷಣಾ ವೇದಿಕೆಯ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷ ಸಂಜು ಬಡಗೇರ್, ಜಯ ಕರ್ನಾಟಕ ಸಂಘಟನೆಯ ಮುಖಂಡ ಅಶ್ಫಾಕ್ ಸೈಯದ್ ಇವರ ನೇತೃತ್ವದಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆಯ ಎದುರಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಪ್ರಕಾಶ್ ಹುಕ್ಕೇರಿ ಮತ್ತು ಗಣೇಶ್ ಹುಕ್ಕೇರಿ ಇವರ ಪ್ರಯತ್ನದಿಂದ ಸುಮಾರು ಇಪ್ಪತ್ತೆಂಟು ಕೋಟಿಗಿಂತಲೂ ಹೆಚ್ಚು ಖರ್ಚು ಮಾಡಿ ಕಟ್ಟಿಸಲಾದ ಈ ಆಸ್ಪತ್ರೆಯು ಬಡಜನರಿಗಾಗಿ ಸಮರ್ಪಕ ಕಾರ್ಯ ಮಾಡುತ್ತಿತ್ತು. ಆದರೆ ತಮ್ಮ ಖಾಸಗಿ ಆಸ್ಪತ್ರೆಯ ವ್ಯವಹಾರ ಕುಂಠಿತವಾಗಬಾರದು ಎಂಬ ವಿಚಾರದಿಂದ ಮೇಲಾಧಿಕಾರಿಗಳು ಈ ನೂತನ ಆಸ್ಪತ್ರೆಯಲ್ಲಿ ಸಿಸೇರಿಯನ್ ಮಾಡುವುದನ್ನು ಸ್ಥಗಿತಗೊಳಿಸಿದ್ದು ಕಂಡುಬಂದಿದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಕೂಡಲೇ ಇಲ್ಲಿ ಪುನಃ ಸಿಸೇರಿಯನ್ ಮಾಡುವುದನ್ನು ಆರಂಭಿಸಬೇಕು ಮತ್ತು ಜಿಲ್ಲೆಯಲ್ಲಿರುವ ಸರ್ಕಾರಿ ಆಸ್ಪತ್ರೆಗಳ ಹಿತದೃಷ್ಟಿಯಿಂದ ಬೆಳಗಾವಿ ಜಿಲ್ಲಾ ಆರೋಗ್ಯಾಧಿಕಾರಿಯನ್ನು ಬೇರೆಡೆಗೆ ವರ್ಗಾಯಿಸಬೇಕೆಂದು ಹೇಳಿದರು.
ತಾಯಿ ಮಗು ಆಸ್ಪತ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಂಯುಕ್ತದೊಳಗೆ ಒಂದು ಇಪ್ಪತ್ತೆಂಟು ಕೋಟಿಗಿಂತ ಹೆಚ್ಚು ಅನುದಾನದಿಂದ ಒಂದು ಆಸ್ಪತ್ರೆ ತಯಾರಾಗಿದೆ. ಸನ್ಮಾನ್ಯ ಗಣೇಶ್ ಹುಕ್ಕೇರಿ ಮತ್ತು ಪ್ರಕಾಶ್ ಹುಕ್ಕೇರಿ ಪ್ರಯತ್ನ ಮಾಡಿ ಐದಾರು ವರ್ಷದಿಂದ ಕಟ್ಟಡನ ಕಟ್ಟಕ್ಕೆ ಪ್ರಯತ್ನ ಮಾಡಿದ್ರು, ಕಟ್ಟಿದ್ದಾರೆ. ಕಟ್ಟಿ ತಯಾರಾದರೂ ಇದು ಉದ್ಘಾಟನೆ ಭಾಗ್ಯ ಸುತ್ತ ಕೊಡ್ಲಿ ಸಿಗಲಿಲ್ಲ. ಉದ್ಘಾಟನೆ ಭಾಗ್ಯ ಸಿಗದ ಕಾರಣ ಅದಕ್ಕೂ ಸುತ್ತ ಹೋರಾಟ ಮಾಡೋಕ್ಕಾಯ್ತು. ಹೋರಾಟ ಮಾಡಿ ಉದ್ಘಾಟನೆ ಆಯ್ತು. ಉದ್ಘಾಟನೆ ಆದ ನಂತರ ಸಾಕಷ್ಟು ಇಲ್ಲಿ ಬಡವರಿಗೆ ಉಪಯೋಗ ಆಕೈತಿ. ಇಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಒಳಗೆ ಸಿಸೇರಿಯನ್ ಆಗ್ತಿತ್ತು ಮತ್ತು ನಾರ್ಮಲ್ ಡೆಲಿವರಿ ಎಲ್ಲ ಆಗ್ತಿತ್ತು, ಒಳ್ಳೆ ವ್ಯವಸ್ಥೆ ಎಲ್ಲ ಐತಿ ಇಲ್ಲಿ. ಆದ್ರೂ ಏನಾಗಿತ್ರಿ, ಒಬ್ಬ ಜಿಲ್ಲಾ ಆರೋಗ್ಯ ಅಧಿಕಾರಿ ಏನು ಮಾಡಿದಾರೆ, ಇಲ್ಲಿ ಸಿಸರಿಂಗ್ ಮಾಡೋದು ಬಂದ್ ಮಾಡಿಸಿದ್ದಾರೆ. ಇದಕ್ಕೆಲ್ಲ ಕಾರಣ ಅಂತಂದ್ರೆ ಅವ್ರು ಖಾಸಗಿ ಉದ್ಯೋಗಗಳು ಅದಾವ್ರು, ಖಾಸಗಿ ದವಾಖಾನೆಗಳು, ಸರ್ಕಾರಿ ದವಾಖಾನೆ ಬಾಜು ಖಾಲಿ ಖಾಸಗಿ ದವಾಖಾನೆಗಳು ಮಾಡಿದಾರೆ ರೀ. ಅದ್ರ ಬಗ್ಗೆ ಈಗಾಗಲೇ ಭಾಳ ಸಲ ನಾವು ಹೋರಾಟ ಮಾಡಿದ್ವು, ಆದರೆ ಯಾರೂ ಗಮನಕ್ಕೆ ತಯಾರ ಬರಕ್ಕೆ ತಯಾರಿಲ್ಲ. ಅದಕ್ಕೆ ಕೂಡಲೇ ಚಿಕ್ಕೋಡಿ ಜನಪ್ರತಿನಿಧಿಗಳು ಗಣೇಶ್ ಹುಕ್ಕೇರಿ ಅವರು, ಪ್ರಕಾಶ್ ಹುಕ್ಕೇರಿ ಅವರು ಗಮನ ಹರಿಸಬೇಕು ಮತ್ತು ಜಿಲ್ಲಾ ವೈದ್ಯಾಧಿಕಾರಿಗಳನ್ನ ಬದಲಾವಣೆ ಮಾಡ್ಬೇಕ್ರಿ. ಅವ್ರು ಬದಲಾವಣೆ ಆಗುಸುವೆ ಆರೋಗ್ಯ ಇಲಾಖೆ ಸುಧಾರಣೆ ಮಾಡೋಕೆ ಸಾಧ್ಯ ಇಲ್ಲ. ಇಲ್ಲಿ ಒಳ್ಳೆ ಸಿಬ್ಬಂದಿ ಐತಿ, ಒಳ್ಳೆ ಫೆಸಿಲಿಟೀಸ್ ಅದಾವು. ಆದ್ರೂ ಇದು ಸಿಸರಿಂಗ್ ಮಾಡೋದು ಬಂದ್ ಮಾಡಿದ್ರು. ಅದಕ್ಕೆ ಸಿಸರಿಂಗ್ ಚಾಲು ಮಾಡ್ಬೇಕಂತ ನಾವು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಜೈ ಕರ್ನಾಟಕ ಸಂಘಟನೆ ಅಶ್ಫಾಕ್ ಸೈಯದ್ ಮತ್ತು ಸಂಜೀವ್ ಬಡಿಗೇರ್ ನೇತೃತ್ವದೊಳಗೆ ಇವತ್ತು ಪ್ರತಿಭಟನೆ ಮಾಡಿದೆವು. ಮತ್ತು ಕೂಡಲೇ ಏನಿದೆ ಇಲ್ಲಿ ಸಿಸರಿಂಗ್ ಚಾಲೂ ಆಗಬೇಕು. ಒಂದು ವೇಳೆ ಚಾಲೂ ಆಗಲಿಲ್ಲ ಅಂತಂದ್ರೆ ಬರೋ ದಿವಸದೊಳಗೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ತಮ್ಮ ವಾಹಿನಿ ಮುಖಾಂತರ.
ಹೇಳಿಕ್ಕೆ ಇಷ್ಟಪಡ್ತೀನಿ. ಮೂಲಭೂತ ಕೆಲವು ಸೌಕರ್ಯಗಳಿಲ್ಲ, ಅದನ್ನ ಮಾಡ್ತೀವಿ ಅಂತ ಹೇಳಿದಾರ್ರಿ. ಸ್ಟೆಪ್ ಬೈ ಸ್ಟೆಪ್ ಮಾಡಾಕತ್ತಿದಾರ್ರಿ. ಮತ್ತು ಈಗಾಗಲೇ ಆಪ್ರೇಷನ್ಸ್ ಮಾಡಿದಾರ್ರಿ. ಆಪರೇಷನ್ ಬಗ್ಗೆ ಅದಕ್ಕೆ ತೊಂದರೆ ಇಲ್ಲ. ಬಾಕಿ ಸ್ವಲ್ಪ ರಸ್ತಾ ಲಿಫ್ಟ ಮೈನರ್ ಎಲ್ಲ ಕೆಲಸಗಳದಾವ, ಅದು ಮಾಡಾಕದಾರ, ಚಾಲು ಐತಿ. ಮತ್ತು ಇದು ಇದು ಈಗಾಗಲೇ ಮೊನ್ನೆ ಕಾರ್ಯಕ್ರಮ ಸುತ್ತ ಪ್ರಕಾಶ್ ಹುಕ್ಕೇರಿ ಹೇಳಿದಾರೆ, ಏನೇನು ಸೌಕರ್ಯಗಳು ಬೇಕೆಲ್ಲ ಅದನ್ನ ಪೂರೈಸ್ತೀವಿ, ಸ್ಟೆಪ್ ಬೈ ಸ್ಟೆಪ್ ಸುಧಾರಣೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದು ಚಾಲು ಆದಂಥ ಆಸ್ಪತ್ರೆಯನ್ನು ಬಂದ್ ಕೆಡವಾಕ ಜಿಲ್ಲಾ ವೈದ್ಯಾಧಿಕಾರಿ ಪಣ ಇಟ್ಟಿದ್ದಾರೆ. ಅದು ಕೂಡಲೇ ಇದು ಬಂದ್ ಮಾಡಿದ್ದಾರೆ. ಇದನ್ನ ಅದು ಸಿಜ್ರಿಂಗ್ ಆಗೋದು ಬಂದ್ ಮಾಡಿದ ಕಾರಣ ನಾವು ಇದನ್ನ ಹೋರಾಟ ಮಾಡಾಕತ್ತಿದ್ದೇವೆ. ಕೂಡಲೇ ಸಿಜ್ರಿಂಗ್ ಚಾಲು ಮಾಡ್ಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲ, ಸಿಬ್ಬಂದಿ ಎಲ್ಲ ಚಲೋ ಐತೆ, ಡಾಕ್ಟರ್ಗಳೆಲ್ಲ ಎಲ್ಲ ಅರೇಂಜ್ಮೆಂಟ್ ಚಲೋ ಐತ್ರಿ. ಅದು ಅವ್ರ ಕೆಲಸ ಮಾಡಕ್ಕೆ ಸ್ವಾತಂತ್ರ್ಯ ಇಲ್ಲ. ಮೇಲಾಧಿಕಾರಿಗಳು ಟಾರ್ಚರ್ದಿಂದ ಅವ್ರು ಸ ಕೆಲಸ ಮಾಡಕ್ಕೆ ಒತ್ತಡ ಬರಕದಾವ್ರಿ. ಅದಕ್ಕೇನೈತಿ, ಆ ಒತ್ತಡ ಬಂದ್ ಆಗ್ಬೇಕಾದ್ರೆ ಜಿಲ್ಲಾ ಆರೋಗ್ಯ.
ಸಂಜೀವ್ ಬಡಿಗೇರ್ ಮಾತನಾಡಿ, ಸರ್ಕಾರದವರು ಬಡ ಜನರಿಗೆ ಸಹಾಯವಾಗಲಿ ಎಂದು ಇಷ್ಟೊಂದು ಸಾರ್ವಜನಿಕರ ಹಣವನ್ನು ವೆಚ್ಚ ಮಾಡಿ ಈ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಕೆಲವು ಆರೋಗ್ಯ ಇಲಾಖೆಯ ಅಧಿಕಾರಿಗಳ ತಂತ್ರಕುತಂತ್ರದಿಂದ ಆಸ್ಪತ್ರೆಯನ್ನು ಬಂದ್ ಮಾಡುವ ಷಡ್ಯಂತ್ರ ನಡೆದಿದೆ. ಇದಕ್ಕೆ ನಾವು ಆಸ್ಪದ ಕೊಡುವುದಿಲ್ಲ. ಕೂಡಲೇ ಪೂರ್ಣ ಪ್ರಮಾಣದ ಸಿಬ್ಬಂದಿ ನೇಮಕ ಮಾಡಿ ಸಿಸೇರಿಯನ್ ಆರಂಭ ಮಾಡಬೇಕು. ಬಡ ಜನರಿಗೆ ಅನುಕೂಲವಾಗಬೇಕು. ಇದಕ್ಕೆ ತಪ್ಪಿದ್ದಲ್ಲಿ ರಸ್ತೆಗಿಳಿದು ಜಿಲ್ಲಾ ಆರೋಗ್ಯಾಧಿಕಾರಿಯ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಚಿಕ್ಕೋಡಿ ಉಪವಿಭಾಗೀಯ ದಂಡಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಆರೋಗ್ಯ ಇಲಾಖೆಯ ದುಷ್ಟ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಸಾಜನೆ, ಅಮೋಲ್ ನಾವಿ, ರಫೀಕ್ ಪಠಾಣ್, ಕಾನಪ್ಪ ಬಾಡ್ಕರ್, ಸಚಿನ್ ದೊಡ್ಡಮನಿ, ಮಾಳು ಕರೆನ್ನವರ್, ಸಂಜು ಕರೆನ್ನವರ್, ಸಿದ್ದರಾಮ್ ಖರ್ಗಾಮಿ, ಅಪ್ಪ ಸಾಹಿಬ್ ಹಿರೇಕೋಡಿ, ರಾಹುಲ್ ವಾಳ್ಕೆ, ವಿಜಯ್ ಬ್ಯಾಳಿ, ಪ್ರಮೋದ್ ಪಾಟೀಲ್, ಸಚಿನ್ ಬುರಡ್, ಗಜಾನನ್ ಖಾಫೆ, ಪ್ರವೀಣ್ ಝಳಕೆ, ರಾಕೇಶ್ ಹುಕ್ಕೇರಿ ಹಾಗೂ ಕನ್ನಡಪರ ಹೋರಾಟಗಾರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಬಸವರಾಜ್ ತಾರ್ದಾಳೆ.